Piriyapattana ಸುದ್ದಿ. ಪಿರಿಯಾಪಟ್ಟಣ ತಾಲೂಕಿನ ಮೈಸೂರು ಜಿಲ್ಲೆ ಬೆಟ್ಟದಪುರ ನಗರದ ಸುಣ್ಣದ ಬೀದಿಯಲ್ಲಿ ಹಾರಿಹೋದ ಮೂರು ಪ್ರಾಣಿ ಪಕ್ಷಿಗಳು. ಮೊದಲನೆಯ ಮಗು ಅಂಗವಿಕಲೆ, ಮಾತನಾಡುವುದಿಲ್ಲ. ಎರಡನೆಯ ಮಗು ಹೆಣ್ಣಾಯಿತೆಂದು ಎರಡು ಮಕ್ಕಳ ಕತ್ತು ಕೊಯ್ದು ತಾನು ಆತ್ಮಹತ್ಯೆಗೆ ಶರಣಾದ ಘಟನೆ ಬೆಟ್ಟದಪುರದ ನಗರದ ಸುಣ್ಣದ ಬೀದಿಯಲ್ಲಿ ಭೀಕರ ಕೃತ್ಯ. ಹೌದು, ಅರ್ಬಿಯಾ ಬಾನು ಇವರನ್ನ ಬೆಟ್ಟದಪುರ ನಗರದಿಂದ ರಾವಂದೂರು ಹೋಬಳಿಯ ಅರೇನಹಳ್ಳಿ ಗ್ರಾಮದ ಸೈಯದ್ ಮುಸಾವಿರ್ ಅವರಿಗೆ ವಿವಾಹ ಮಾಡಲಾಗಿತ್ತು. ಎರಡನೇ ಮಗುವಿನ ಬಾಣಂತನಕ್ಕೆ ತವರಿಗೆ ಬಿಟ್ಟು ಹೋದ ಅರ್ಬಿಯಾ ಬಾನು ಪತಿ. ಯಾವುದೇ ಕಲಹಗಳಿಲ್ಲದೆ ಹಲವಾರು ವರ್ಷಗಳಿಂದ ಸುಖ ಸಂಸಾರ ನಡೆಸಿಕೊಂಡು ಬಂದ ಕುಟುಂಬ. ತಂದೆ ಅಹ್ಮದ್ ಶರೀಫ್ ಕೆಲಸದ ನಿಮಿತ್ತ ತೆರಳಿದ್ದು ತನ್ನ ಮಗಳು ಬಾಗಿಲಿನ ಚಿಲಕ ಹಾಕಿಕೊಂಡು ಮೌನವಾಗಿದ್ದ ಘಳಿಗೆ ದೂರುದಾರರ ಎರಡನೇ ಮಗಳ ಫೋನ್ ಕರೆ ಮುಖಾಂತರ ತತ್ಕ್ಷಣ ಬಂದು ನೋಡಿದ ತಂದೆ. ತನ್ನ ಮನೆಯ ಕಿಟಕಿ ಬಾಗಿಲನ್ನ ಒಡೆದು ನೋಡ್ಲಾಗಿ ಮೂರು ಪ್ರಾಣಗಳು ಜವಾರಾಯನ ಬಳಿಗೆ. ದೂರಿನ ಮೇರೆಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಸಿ ಮಲ್ಲಿಕ್, ಬೈಲುಕುಪ್ಪೆ ವೃತ್ತ ನಿರೀಕ್ಷಕರು ಎಂಕೆ ದೀಪಕ್ ಹಾಗೂ ಬೆಟ್ಟದಪುರ ಉಪ ಅಧೀಕ್ಷಕರು ಅಜಯ್ ಕುಮಾರ್ ರವರಿಂದ ತನಿಖೆ ಕೈಗೊಂಡು ಮುಂದಿನ ಕ್ರಮ. ಮೂರು ದೇಹಗಳನ್ನ ತುರ್ತು ಸಹಾಯಕ ಶಿವಣ್ಣರವರ ವಾಹನದಲ್ಲಿ ಪಿರಿಯಾಪಟ್ಟಣ ಶವಾಗಾರಕ್ಕೆ ರವಾನೆ. ವರದಿ ಪ್ರಕಾಶ್ ಸಿಜೆ, Kanaka Tv, Piriyapattana.
ಒಂದು ಮಾಹಿತಿ ಬರ್ತದೆ. ಅರ್ಬಿಯಾ ಬಾನು ಎಂಬಾಕೆ ತನ್ನ ಎರಡು ಮಕ್ಕಳನ್ನ ಕತ್ತಿಗೆ ಕುಯ್ದು ತಾನು ಕೂಡ ಕುಯ್ದು ಆತ್ಮಹತ್ಯೆ ಮಾಡ್ಕೊಳ್ಳ ಮಾಡ್ಕೊಂಡಿದ್ದಾಳೆ ಅಂತಕ್ಕಂಥ ವಿಚಾರ ಬರ್ತದೆ. ನಾವು ಬಂದು ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಮೇಲ್ನೋಟಕ್ಕೆ ಆ ಥರ ಕಂಡು ಬರ್ತದೆ. ಕಿಟಕಿ ಬಾಗಿಲೆಲ್ಲ ಹಾಕಿತ್ತು ಮನೆಯಲ್ಲಿ, ಆಕೆ ರೂಮ್ನಲ್ಲಿ. ಒಂದು ಮೂರು ವರ್ಷದ ಮಗು ಮತ್ತು ಒಂದು ಎಂಟು ದಿನದ ಮಗು ಇದೆ, ಎರಡು ಹೆಣ್ಣು ಮಕ್ಕಳು. ಈ ಕಾರಣಕ್ಕೋಸ್ಕರ ಆಕೆ ಮಗನೊಂದು ಮಾಡ್ಕೊಂಡಿದ್ದಾಳೆ ಅಂತಕ್ಕಂಥ ದೂರಿದೆ. ಈ ಬಗ್ಗೆ ಇನ್ನು ಹೆಚ್ಚಿನ ಪರಿಶೀಲನೆ ಅಗತ್ಯ ಇರ್ತದೆ. ಈ ಸ್ಥಳಕ್ಕೆ ಭೇಟಿ ನೀಡಿದ್ದೇವೆ. ಮೇಲ್ನೋಟಕ್ಕೆ ಕಂಡು ಬರ್ತದೆ, ಹೆಚ್ಚಿನ ವಿವರ ಪಡೆಯಬೇಕಾಗಿದೆ.